ಅವ್ರ ಅಪ್ಪ ತೀರ್ಕೊಂಡಾಗ್ಲೂ ಹೋಗೋಕ್ ಆಗ್ಲಿಲ್ವಂತೆ ಪಾಪ ಯಾವ್ದೋ ಇಂಪಾರ್ಟೆಂಟ್ ಮೀಟಿಂಗ್ ಅಲ್ಲಿ ಇದ್ರಂತೆ ಕಾಯಕವೇ ಕೈಲಾಸ ಅಲ್ವಾ ಅಮ್ಮನಿಗೇನ್ ಬಿಡಿ ತುಂಬಾ ಜನ I'm gonna put fly Baby, you give me a You whip up my appetite i ಕಂಡೀಸನ್ ಹಿಂಗಿದೆ ಮಗನೇ ಹೂವಾ ಪಸ್ಸು ಹೊಂಟೋಗು ಶಿವನೇ ಬ್ಯಾಗು ಹಿಡಿ ಸೀದ ನಡಿ ಕಣ್ಣೋರೆ ಸೀ ಬಸ್ಸು ಹಿಡಿ ಬ್ಯಾಗು ಹಿಡಿ ಸೀದಾ ನಡಿ ಕಣ್ಣೋರೆ ಸಿ ಬಸ್ಸು ಹಿಡಿ

Oh, Bora.